ಕತೆ ಹೆಸರೇನು? ಬೆಕ್ಕು ಮತ್ತು ಕೋತಿ. ಒಮ್ಮೆ ಎರಡು ಬೆಕ್ಕುಗಳು ಒಂದು ಕಜ್ಜಾಯವನ್ನು ತನ್ ಕದ್ದು ತಂದವು. ಅದನ್ನು ಹಂಚಿಕೊಳ್ಳಲು ಅವೆರಡಕ್ಕೂ ಜಗಳ ಶುರುವಾಯಿತು. ನಿನಗೆ ಹೆಚ್ಚು, ನನಗೆ ಕಮ್ಮಿ ಎಂದು ಜಗಳ ಕಾಯುತ್ತಿದ್ದು, ಕೊನೆಗೆ ಅದನ್ನು ಸಮನಾಗಿ ಇಬ್ಬರು ಹಂಚುವಂತೆ ಒಂದು ಕೋತಿಯ ಬಳಿ ಹೋದವು. ಕೋತಿ ಒಪ್ಪಿಕೊಂಡಿತು. ಅದನ್ನು ಒಂದು ತಕ್ಕಡಿಯ ಎರಡು ತಟ್ಟೆಯಲ್ಲಿ ಕಜ್ಜಾಯವನ್ನು ಮುರಿದು ಹಂಚಿ ಸಮಪಾಲು ಮಾಡತೊಡಗಿತು. ಹಾಗೆ ಮಾಡಿದಾಗ ಹೆಚ್ಚು ಭಾರವಿದ್ದ ಕಡೆ ಕೆಳಗೆ ತಕ್ಕಡಿ ಬಾಗಿದಾಗ ಕೋತಿ ಹೆಚ್ಚಿನದನ್ನು ಮುರಿದು ತಿಂದಿತು. ಆಗ ಮತ್ತೊಂದು ಕಡೆ ಹೆಚ್ಚಿದಾಗ ಅದನ್ನು ತಿನ್ನತೊಡಗಿತು. ಹೀಗೆ ಮಾಡುತ್ತಾ ಎಲ್ಲ ಕಜ್ಜಾಯವನ್ನು ಕೋತಿಯೇ ತಿಂದು ಬಿಟ್ಟಿತು. ಬೆಕ್ಕುಗಳಿಗೆ ಏನೂ ಉಳಿಯಲಿಲ್ಲ. ಅವು ಪೆಚ್ಚು ಮೋರೆ ಹಾಕಿಕೊಂಡು ಹೋದವು. ನಮ್ಮ ನಮ್ಮ ನಮ್ಮಲ್ಲೇ ಜಗಳವಾದರೆ ನಾವು ಪರಿ ಪರಿಹರಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಇಬ್ಬರ ಜಗಳ ಮೂರನೇವನಿಗೆ ಲಾಭವಾಗುತ್ತದೆ. ಏನ್ ಮಾಡ್ಯಾವು? ಒಂದು ಕಜ್ಜಾಯನ ಕದ್ಕೊಂಬಂದ್ಬಿಟ್ಟಾವು. ಅವು ಎರಡು ಏನ್ ಮಾಡಾಕತ್ತಾವು? ಕಚ್ಚಾಡಕತ್ತಾವ, ನನಗೆ ಹೆಚ್ಚು ನಿನಗೆ ಹೆಚ್ಚು ಅಂತ ಕೇಸಿ ಜಗಳಾಡಕತ್ತಾವ. ಅವೇನ್ ಮಾಡ್ತಾವ? ಕೋತಿ ಹತ್ರ ಬರ್ತಾವ, ಕೊಡು, ಸಮಪಾಲ್ ಮಾಡ್ಕೊಡು ಅಂತ ಕೇಳ್ತಾವ. ಈಗ ಅವ್ ಎರಡು ಕಜ್ಜಾಯನ ಏನ್ ಮಾಡ್ತದ? ಕೋಸಿ ಇಸ್ಕೊತದ ಫಸ್ಟ್ ತಗೊಂಬ ಅಂತೇಳಿ. ಇಸ್ಕೊಂಡ್ ಏನ್ ಮಾಡ್ತದ? ಇವ್ ಎರಡರದಾಗ ಸಮಭಾಗ ಮಾಡ್ಕೇಸಿ ಏನ್ ಮಾಡ್ತದ? ತಕ್ಕಡಿ ಒಳಗ ಇಡ್ತದ. ಈ ಕಡೆ ಇಷ್ಟು, ಈ ಕಡೆ ಇಷ್ಟು ಇಡ್ತದ. ಅವಾಗ ಏನ್ ಮಾಡ್ತದ? ಇವ್ ಎರಡರದಾಗ ಹೆಚ್ಚಿಂದ ಯಾವ್ದಾಗ್ಯದ ಈ ಕಡೆ ಆಗಿರ್ತದ ಇಲ್ಲ. ಅವಾಗ ಏನ್ ಮಾಡ್ತದ ಕೋತಿ? ಅದ್ರಾಗ ಒಂದ್ ಸ್ವಲ್ಪ ಏನ್ ಮಾಡ್ತದ? ಮುರ್ಕೊಂಡ್ ಕೇಸಿ ತಿಂತದ. ಮತ್ತ ಈ ಕಡೆ ಮುರ್ಕೋತದ. ಈ ಕಡೆ ಇಟ್ಟು ಮುರ್ಕೊಂಡಾಗ ಅದನ್ನು ತಿಂತದ. ಮತ್ತ ಈ ಕಡೆ ಇಟ್ಟು ಮುರ್ಕೋತದ. ಹಿಂಗೆ ಮುರ್ಕೊಂಡ್ ಮುರ್ಕೊಂಡ್ ಏನ್ ಮಾಡ್ತದ ಕೋತಿ? ಎಲ್ಲ ಕಜ್ಜಾಯನ ಏನ್ ಮಾಡ್ತದ? ಖಾಲಿ ಮಾಡಿ ತಿಂದ್ಬಿಡ್ತದ. ಅವ್ ಎರಡು ಏನ್ ಮಾಡ್ತಾವ ಬೆಕ್ಕುಗಳು? ನಮ್ಗೆ ಏನು ಉಳಿಲಿಲ್ಲಲ್ಲ ತಿನ್ನಾಕಂತ ಎರಡು ಮೋತಿ ನೋಡ್ಕೊತ ಸಪ್ಪು ನಮ್ಗೆ ಏನು ಸಿಗ್ಲಿಲ್ಲ, ಎಲ್ಲ ಕೋತಿನೇ ತಿಂದ್ಬಿಡ್ತು ಅಂತೆ ಸಪ್ಪು ಮೋತಿ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ಟು ಅಂತ.